ಡೆಂಗ್ಯೂ ಯಾವುದೋ ಒಂದು ಟೈಮಲ್ಲಿ ಬರ್ತಿತ್ತು ಅಥವಾ ಬರೀ ನಗರ ಪ್ರದೇಶದಲ್ಲಿತ್ತು ಅನ್ನೋದು ಕಾಲ ಇತ್ತು. ಈಗ ಆ ಕಾಲ ಹೋಗಿದೆ. ಎಲ್ಲ ವರ್ಷದ ಎಲ್ಲ ಋತುವಿನಲ್ಲೂ ಬರ್ತದೆ. ಎಲ್ಲ ಹಳ್ಳಿ ಹಳ್ಳಿ ನಗರ ಪ್ರದೇಶ ಅನ್ನೋದ್ರಲ್ಲಿ ಎಲ್ಲಾದ್ರೂ ಬರ್ತದೆ. ಇದಕ್ಕೆ ಕಾರಣ ಒಂದೊಂದಾಗಿ ಅದಕ್ಕೆ ಎಲ್ಲ ಅದಕ್ಕೆ ಆಡ್ತಕ್ಕಂಥ ಸೊಳ್ಳೆ ಹಳ್ಳಿಯವರೆಗೂ ಮೊದಲೆಲ್ಲ ಈಡಿ ಸೊಳ್ಳೆ ಅಂತ ಅಂತ ಹೇಳ್ತಲ್ಲ, ಈ ಸೊಳ್ಳೆ ಬರೀ ನಗರ ಪ್ರದೇಶದಲ್ಲಿ ಮಾತ್ರ ಬೆಳೀತಾ ಇತ್ತು. ಈಗ ಹಳ್ಳಿಗಳು ಸಹ ನಗರ ಪ್ರದೇಶ ಥರ ಬೆಳವಣಿಗೆ ಆಗ್ತಾ ಇದ್ದು ಅಲ್ಲೂ ಸಹ ಎಲ್ಲ ಅಂದರೆ ಆ ಸೊಳ್ಳೆ ಬೆಳವಣಿಗೆಗೆ ಪೂರಕ ವಾತಾವರಣ ಮಾಡಿಕೊಡ್ತಾ ಇರೋದ್ರಿಂದ ಅಲ್ಲೂ ಸಹ ಈ ಸೊಳ್ಳೆಯ ಬೆಳವಣಿಗೆ ಜಾಸ್ತಿ ಆಗಿ ಈ ವೈರಸ್ಸು ಹರಡೋದು ಜಾಸ್ತಿ ಆಗ್ತಾಯಿದೆ. ಈ ಈ ಏನು ಈ ಡೆಂಗ್ಯೂ ವೈರಸ್ನಿಂದ ಆಗ್ತಕ್ಕಂಥ ರೋಗ. ಅದರೊಳಗೆ ಏನು ತಿಳ್ಕೊಬೇಕಾದ್ರೆ ಸುಲಭ ತಿಳ್ಕೊಬೇಕಾದ್ರೆ ಏನಂದರೆ, ಇದು ಒಂದು ಸೊಳ್ಳೆಯಿಂದ ಹರಡ್ತಕ್ಕಂಥ ರೋಗ, ವೈರಸ್ ರೋಗ. ಆದರೆ ನಮ್ಮ ಮನುಷ್ಯನ ಸುತ್ತಮುತ್ತ ಬೆಳೀ ಮನೆ ಸುತ್ತಮುತ್ತ ಬೆಳೀತಕ್ಕಂಥ ಸೊಳ್ಳೆಯಿಂದ, ಕೇವಲ ಒಂದು ತಿಂಗಳಲ್ಲಿ ಬದುಕಂಥ ಸೊಳ್ಳೆಯಿಂದ, ಹಗಲೊತ್ತು ಕಚ್ಚೋಂಥ ಸೊಳ್ಳೆಯಿಂದ ಇಷ್ಟು ರೋಗಗಳು ಉಲ್ಬಣ ಜಾಸ್ತಿ ಆಗೋದು ಜಾಸ್ತಿ ಆಗ್ತಾಯಿದೆ. ಇದಕ್ಕೆ ನೋಡಿದರೆ ನಿಯಂತ್ರಣ ಸಹ ಭಾಳ ಸುಲಭವಾಗಿರ್ತದೆ. ಆದರೆ ನಾವು ಕೆಲವು ಟೈಮಲ್ಲಿ ಎಷ್ಟೋ ಒಂದು ಸಾರಿ ಎಂತ ಏನಾಗೋದಿಲ್ಲ ಅಂತ ತಾತ್ಸಾರ ಮಾಡಿದರೆ ಅದು ಕೆಲವೊಮ್ಮೆ ಮಾರಣಾಂತಿಕ ಆಗುವ ಸಾಧ್ಯತೆ ಇರ್ತದೆ. ಇದರ ಈ ಒಂದು ಸೊಳ್ಳೆದ ವಿಶೇಷತೆ ಇದ್ರ ಬಗ್ಗೆ ರಾಜೇಶ್ ಕುಲಕರ್ಣಿ ಹೇಳ್ತಾರೆ. ಆದರೂ ಸಹ ಒಂದು ಒಂದು ಹೇಳ್ತೀನಿ ನಿಮಗೆ ನೋಡಿ, ಒಂದು ಸಾರಿ ಈ ಸೊಳ್ಳೆ ಸೋಂಕಿತ ಆದರೆ ಅದು ಜೀವನ ಪರ್ಯಂತ ಸೋಂಕಿತ ಆದಂಗೆ. ನೆಕ್ಸ್ಟು ಅದು ಹೆಂಗೆ ಅಂದ್ರೆ, ಈಗ ಮನುಷ್ಯರಲ್ಲಿ ಈಗ ತಾಯಿಗೇನೆ ಎಚ್ ಐ ವಿ ಇದ್ರೆ ಮಗುಗೂ ಬರುತ್ತೆ ಅಂತ ಹೇಳ್ತಾರಲ್ಲ, ಬರುವ ಸಾಧ್ಯತೆ ಇದೆ ಅಂತಾರಲ್ಲ, ಹಂಗೆ ಇಲ್ಲಿ ಈ ಸೊಳ್ಳೆ ಒಂದು ಸಾರಿ ಸೋಂಕಿತ ಆಗ್ಬಿಟ್ರೆ ನೆಕ್ಸ್ಟು ಮೊಟ್ಟೆ ಇರ್ತದಲ್ಲ, ಆ ಮೊಟ್ಟೆನೂ ಸಹ ಸೋಂಕಿತವಾಗಿ ಮರಿ ಆಗ್ತದೆ. ಆ ಅದು ಪುನಃ ಇನ್ನೊಬ್ಬರಿಗೆ ಡೆಂಗಿ ವ್ಯಕ್ತಿ ಕಚ್ಚೋಕ್ಕಿಂತ ಮೊದಲೇ ಅದು ಸೋಂಕಿತವಾಗಿ ಹುಟ್ಟಿರ್ತದೆ ಒಂದು. ಎರಡನೇದು, ನೀವು ಇದ್ರ ಮೊಟ್ಟೆದು ಇದೇನಂದ್ರೆ, ನೀವು ನಾವೆಲ್ಲ ಕೆಲವು ಮೊಟ್ಟೆಗಳಿಗೆ ಗ್ಯಾರಂಟಿ ಕೇಳಿ ಕೇಳಿದಿರಲ್ವ, ಯಾವ್ದಾದ್ರು ಮೊಟ್ಟೆ ಅಕ್ಕಿ ಮೊಟ್ಟೆಯಲ್ಲಿ ಕೋಳಿ ಮೊಟ್ಟೆಯಲ್ಲಿ ಕೇವಲ ಒಂದು ವಾರ ಹತ್ತು ದಿನದೊಳಗೆ ಹಾಳಾಗ್ತದೆ, ಅಥವಾ ಒಂದು ಇಪ್ಪತ್ತು ದಿನದೊಳಗೆ ಇಲ್ಲ ಮೊಟ್ ಮರಿ ಆಗ್ತದೆ, ಇಲ್ಲ ಹಾಳಾಗ್ತದೆ. ಎಕ್ಸೆಪ್ಟ್ ಫ್ರಿಜ್ಜಲ್ಲಿ ಇಡೋದು ಬಿಟ್ಬಿಟ್ರೆ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಭಾಳ ದಿನಗಟ್ಟಲೆ ಇದು. ಆದರೆ ಈ ಸೊ ಈ ಸೊಳ್ಳೆಯ ಮೊಟ್ಟೆ ವರ್ಷಾನುಗಟ್ಟಲೆ ಅಂದರೆ ವರ್ಷದವರೆಗೂ ಇರೋದು ಪ್ರೂವ್ ಪ್ರೂವ್ ಆಗಿದೆ. ಅಂದರೆ ನಾ ಯಾವುದೋ ಒಂದು ಚಿಪ್ಪಲ್ಲಿ ನೀರು ನಿಂತು ಮಳೆ ನೀರು ನಿಂತ್ಕದೆ ಅಂತ ತಿಳ್ಕೊಳ್ಳಿ, ಅಲ್ಲಿ ಅದು ಮೊಟ್ಟೆ ಇಡುತ್ತೆ ಅಂತ ತಿಳ್ಕೊಳ್ಳಿ. ನಾವೇನೋ ಮಗ್ಚಾಕಿಂದ್ರೆ ಅದನ್ನು ಅವ್ರು ನಾವೇನು ಉಜ್ಜಿ ತೊಳೆಯೋಲ್ಲ ಚಿಪ್ಪನ್ನ ಮಗ್ಚಾಕಿರ್ತೀವಿ, ಅದು ಎಡ್ಜಲ್ಲಿ ಮೊಟ್ಟೆ ಇಟ್ಟಿರ್ತದೆ. ನೆಕ್ಸ್ಟು ಆ ಒಂದು ವೇಳೆ ಆ ಚಿಪ್ಪು ಹಾಗೇ ಇದ್ದು ಇನ್ನೊಂದು ಸರಿ ಯಾವಾಗಲೂ ಮಳೆ ಬಂತು ಅಂದರೆ ಒಂದು ಒಂಬತ್ತು ತಿಂಗಳಲ್ಲಿ ಇದರಲ್ಲಿ ನೆಕ್ಸ್ಟು ಅದೇ ಮೊಟ್ಟೆ ಮರಿಯಾಗುವ ಸಾಧ್ಯತೆ ಇರ್ತದೆ.
ಹಾಗೆ ಬನ್ನಿ ಸರ್.
ಬನ್ನಿ ಸರ್, ಬನ್ನಿ.